ದೋಸ್ತ್ರ, ನಮ್ಮವ್ವ ಹಂಗೆ ಹೇಳಿದ್ಲ ರೀ, ಹೊಲಕ್ಕೆ ಹೋಗಿ ಬೆಂಡೆ ಗಿಂಡೆ ಬೆಂಡೆ ತುಂಬ್ಕೊಂಬ ಅಂತಂದ. ಹಾಗೆ ಒಂದು ಎಂಟು ದಿನ ಅದ ಬಂತ ಸೀದಾ ಹೊಲಕ್ಕೆ ಹೋಗೊಂಡ್ರಿ. ಬರ್ರಿ, ಏನು ಹೊಲಕ್ಕೆ ಹೋಗ್ಮಂದ್ ಹಂಗ ದಾರಿಯಾಗ ತೋರಿಸ್ಕೊಂತ ಹೋಗ್ತಾನಂತ ನಿಮಗೆ. ಹಂಗ ಅದ ನೋಡ್ರಿ ನಮ್ಮ ಹಳ್ಳಿ ಕಡೆ ರೋಡ್. ಅವ್ನು ನೋಡ, ಗಡ್ಡ ಗುಡಲ್ ಗಡ್ಡ ಗುಡಲ್ ಗಡ್ಡ ಗುಡಲ್. ಇದ ನೋಡ್ರಿ ನಮ್ದು Excel one twenty F S ರೀ ಇದು. ಏ ಅಲ್ಲ, ಒನ್ ಟ್ವೆಂಟಿ ಎಫ್ ಎಸ್ ಅಲ್ಲ, ಗಾಡ ಗುಡ್ ಗುಡ್ ಏನೋ ಬಂದ್ಬಿಡ್ತಾವ ಬಾಯಾಗ. ಒನ್ ಟ್ವೆಂಟಿ ಎಫ್ ಎಸ್, ಏ ಒನ್ ಟ್ವೆಂಟಿ ಎಫ್ ಎಸ್ ಏನು ಒನ್ ಟ್ವೆಂಟಿ ಎಫ್ ಎಸ್ ಇದೆ? ಎಕ್ಸೆಲ್ನಾಗ one twenty F S, not a B G M I, it's only road. Okay, ಮುಂದೆ ಸಿಗೊಂಡ್ರಿ ದೋಸ್ತ್ರ. ಹಂಗ ಹೊಲ್ದಾಗ ಹೊಲದ ದಾರಿ ಗೀರಿ ತೋರಿಸ್ಕೊಂತ ಹೊಕ್ಕಂಡ್ರಿ. ಅವ್ನು ಅವನ ಚಡ್ಡಿ ಚಾ ಹಾಕೊಂತ. ಅವನ ಅವನ ಹಡ ಶಾವಿಗೆನ ಬಚ್ಚಿ ಹಂಗ ಹಿಂಗದ ನೋಡ್ರಿ ನಮ್ಮ ಕಡೆ ಊರು. ಊರು ನಮ್ಮೂರ್ ಕಡೆ ರೋಡ್ ಹಿಂಗ ಅದಾವ್ರಿ. ಅವ್ನು ಅವನು ಏನ್ ಮಾಡ್ತೀರಿ? ಚಟ್ನಿ ಹರಿಸ್ಲಿ ರೇಟ್ ಗಾಳಿ ಸ್ಕಿಪ್ ಬಿದ್ದು ಹರ್ಕೊಂಡು ಲಬ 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 ಹಾಕಿ ಬೈಕೊಂಡು. ಯಪ್ಪ, ಹಾ, ಹಂಗ ಹಿಂಗೈತಿ. ಫೋನ್ ಗಟ್ಟಿ ಹಿಡ್ಕೊಂಡು ನೀರ್ ನೀರ್ ಅವ್ನ ಊಟ. ಮತ್ತ ಹಂಗ ಮುಂದ್ ದಾರ್ಯಾ ತೋರ್ಸ್ಕೊಂಡ್ ಹೋಗ್ಕಂಡ್ರಿ, ಬರ್ರಿ. How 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 how. Don ಡಡನ್ ಡಡನ್ ಡನ್ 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 ಡಡನ್ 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 ಡನ್ ಡನ್ ಡನ್. ಡನ್ ಡಡನ್ ಡಡನ್ ಡನ್ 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 ಡನ್. ಎಷ್ಟ ಅದ ಬೋರ್ಡ ಹೋಗ್ಬಿಡತ್ತೆ ಅದ್ರ ಅವ್ನ ಹಡದ. How how how. ಊಟ ತಾಯ್ಜ ಊಟ ಊಟ್ರಿ ಎಲ್ಲ ನೋಡ್ರಿ ನಮ್ ಕಡೆ. ಅವ್ನ ಅವ್ನ ನಮ್ಮ ಊರ್ ಕಡೆನ ಹೆಂಗ್ರಿ ದೋಸ್ತ್ರ? ಬರ್ರಿ ಹೋಗಣ್ರಿ. ಅವನ ಅವನ ಚಡ್ಡ ರಂಡಿ ಹೋಗಿ ಬೆಂಡ್ ತುಂಬ್ಕೊಂಡ್ ಬರ್ದಂದ್ರ ಬರೋದ ಈಗ ನರ್ರ ಅಂತ ಮಂಟಪದ ಗುಡು ಗುಡು ಗುಡು. ಟಾನ್ ಟಡನ್ ಟಡನ್ ಟನ್ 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 ಟನ್.
ನುಗ್ಗೋರೆ ಸಿಂಗಲ್ಲು, ಹೇ ಕೆಳಗಿದ್ರ ಡಬ್ಬಲ್ಲು, ಹೇ ಹಂಗೈತ್ರಿ ನಮ್ಮ ಹಾಡು. ನಾ ಏನೋ ಫುಲ್ ಜೋಶ್ನಾಗ ಹೇಳ್ಬೇಕನ್ರಿ, ಅಷ್ಟೊಂದ್ ಬರಂಗಿಲ್ರಿ ದೋಸ್ತ್ರ ನಮಗ ಹಾಡು ಹೇಳಾಕೆ. ಎಟ್ಟ ಬ್ಯಾಸರ ಅನ್ಸ್ತದ ಹೇಳ್ರಿ ದೋಸ್ತ್ರ. ಮತ್ತ ಹಂಗ ಕಮೆಂಟ್ ನಾಗ ಕಮೆಂಟ್ ಮಾಡಿ ತಿಳ್ಸಕ್ ಬರ್ಯಾಕ ಹೋಗ್ಬೇಡ್ರಿ ನನ್ನ ವಿಡಿಯೋ ಹೆಂಗ ಅನಸ್ತ ಅಂತಂದೆ. ಒಂದ್ ಕಡ್ಲಿ ಎಲ್ಲ ಒಣಿ ಚೊಕ್ಕ ಚೊಕಾಟ್ ಆಗ್ಯಾವ, ಇನ್ನೊಂದ್ ಸ್ವಲ್ಪ ಐತಿ ಕಡ್ಲಿ. ನಾವ್ ಕಡ್ಲಿನ ಹಾಕಿಲ್ಲ ಈ ಸಲ, ಗೊಂಜಾಳ ಹಾಕೇವಿ. ಅವನು ಇನ್ನೂ ಕೊಟ್ಟಿಲ್ಲಪ್ಪ. ಕೀಳಾಕದು ಬರ್ಬೇಕು ಗೊಂಜಾಳ. ಈ ಗೊಂಜಾಳ ಕೀಳಾಕಲ್ಲ, ಕಡ್ಲಿ ಕೀಳಾಕ ಏನೇನು ದಗಡ್ ದುಗುಡ್ ದಗಡ್ ದುಗುಡ್ ಮಾತಾಡ್ತಾನ ಯವ್ವ. ವರೈ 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 ಅಂತಂದ ಎಷ್ಟು ಕಿಲೋಮೀಟರ್? ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡದೊಂದ್ ಇದನ್ನ ಐತಿ. ಅವನವನ ಏನಂತೀರಿ, ದೊಡ್ಡದ ಇದನ್ನ ಐತ್ರಿ ಇಲ್ಲಿ. ಏನಂತಾರಲ್ಲ ಅದ ತೆಗ್ಗ ತೆಗ್ಗ ದೊಡ್ಡ ದೊಡ್ಡ ಒಂದ್ ತೆಗ್ಗು, ದಗಾಟ್ ದುಗಾಟ್ ದಗಾಟ್ ದುಗಾಟ್ ದಗಾಟ್ ದುಗಾಟ್. ಅವ್ನ ಅವ್ನ ಹಡ ಚಡ್ಡಿ ಹರಿಯಂಗ ರೋಡ್ ಐತಿ. ಸುಳ ಮಕ್ಳ ಮಾಡ್ತಾರೆ ಅಂತದೆಲ್ಲ ಇದು ಮಾಡ್ಯಾರ. ಅವ್ನ ಹಠ ಇನ್ನೂ ರೋಡ್ ಮಾಡ್ಯಾರ. ಅವ್ನ ಪಾಟಿ ಏನ್ ಪಾಟಿ ಗಿಟ್ಟಿಗೆ ಹಿಟ್ಟು ಹಿಟ್ಟು ತಿಂತಾರ ನಾವು ಸುಳ ಮಕ್ಳು ಮಾಡಕ್ಕೆ ಅಳತಾರ ಇವ್ರ. ಅದ್ರ ಮಕ್ಕಳು ನಾವು ದಾಗುಡ್ ದುಗುಡ್ ಮಾಡ ಬೇಡ ಬೇರೆ ಆಗತ್ತೆ ಮತ್ತೆ. ಹಾಕಿ ರೋಡ ಹಗ್ಗ ಮೊನ್ನೆ ಒಬ್ಬ ಬಿದ್ದು ಬಿಟ್ಟನಪ್ಪ ಈ ರೋಡ್ನಾಗ. ಏನ್ ಹೇಳಿ ಹೋಗೋಣ ಹಂಗ ರೋಡ್ ಅಡ್ಡ ಗುಡಲ್ ಅಡ್ಡ ಗುಡಲ್ ಮಾಡ್ಕೊಂತ. ಯವ್ವ ಫೋನ್ ಬಿಟ್ಟು ಯಪ್ಪ ದೇವ್ರ, ಫೋನ್ ಬೀಳ್ತೈತೆ ಬೀಳ್ತೈತೆ ಫೋನ್. ಇಲ್ಲ ಎಲ್ಲಿ ಮಾಡ್ರಿ ಹೊಲ? ಮನೆ ಹೊಲ ಐತೇನ್ರಿ? ಹಾಂ ರೀ. ಹಾಂ ನೋಡಕ್ಕೆ ನೋಡೇ ಇಲ್ಲ ರೀ ನಾ ಈ ಕಡೆ, ಅದಕ್ಕೆ ಹೇಳಿದೆ. ಹಾಂ ರೀ.
ಹಾಂ ರೀ, ಊಟ ರೀ?
ಊಟ ಒಂದ ತಾಟ ನಾಲ್ಕು ಮಾಡಿದ್ದೆ.
ಹಾಂ ರೀ.
ಹೋಗೋ ಮುಂದೆ ಟೆಂಪುಕ್ ಹೋಯ್ತೆ.
ಹಾಂ.
ಈಗ ಏನು ಬರ್ಲಿಲ್ಲ, ಅದಕ್ಕೆ ಅಲ್ಲಿ ಒಬ್ಬ ಬಂದ ನೋಡ್ತೀನಿ. ಮತ್ತ ಹೊಲಕ್ಕೆ ಹೋಗ್ಬೇಕು ಅಲ್ಲಿ ಕೇಳಿ ಅಂತೇಳಿ.
ಹಾಂ ರೀ. ಹಾಂ
ಹೊಲ ಭಾಳ ಮಾಡಿವಪ್ಪ, ಐದು ಕೂರ್ಗೆ ಆಗ್ಯಾವು.
ಹಾಂ ರೀ.
ಈಗ ಹೊಲಕ್ಕೆ ಹೊಂಟಿಯಾ?
ಹ್ಞೂ ರೀ, ಬೆಂಡ್ ತುಂಬ್ಕೊಂಬರಾಕ್ ಹೊಂಟಿದ್ದೆ ನಾನು.
ಹ್ಞೂ ಹ್ಞೂ.
ದೋಸ್ತ್ರ ದೋಸ್ತ್ರ ದೋಸ್ತ್ರ, ನಾ ಒಂದು ವಿಷಯ ಹೇಳ್ತೇನ್ರಿ. ಕೆ ಜಿ ಸಿ ಆತು, ಯಾವ್ದೋ ಒಂದು ಗೇಮಿಂಗ್ ಕಮ್ಯುನಿಟಿ ಆದ್ರೂ ಆತ, ಯಾವ್ದೋ ಒಂದು ಗೇಮಿಂಗ್ ಕಮ್ಯುನಿಟಿ ಒಳಗೆ ಆದ್ರೂ ಏನೈತಿ ರೀ, ಎಲ್ಲ give away give away give away ಅಂತಾರ. ಗಿವ್ ಅವೇ ಇದ್ರೆ ಲೈವ್ ನೋಡ್ತಾನೆ ಅಂತಾರ, ನಮ್ಗೆ ಹಿಂಗೆ ಅಂತಾರ, ನಮ್ಗೆ ಲೈವ್ ನೋಡಾಕ ಏನಾರ ಒಂದು ಲಾಭ ಬೇಕಲ್ಪ ನಿಮ್ಮಿಂದ ಅಂತಾರ. ಇನ್ನೊಬ್ರ ಹಂಗಲ್ಲ, ಎಂಟರ್ಟೈನ್ಮೆಂಟ್ಗೋಸ್ಕರ ಹಂಗತ್ತಾರ. ಆ ಕೆಟಗರಿಗೆ ಬ್ಯಾಡ್ರಿ, ಮತ್ತೆ ಏನೇನೋ ಬಂದು ಬಿಡ್ತಾವ ಅವನವನ. ಮೊನ್ನೆ ಇದು ನಿನ್ನೆ ರಾವಲಕ್ಸ್ ರಾ ಏನೈತಲ್ಲ ಉಪ್ಪ ಅವ ಅಣ್ಣಂದ ಡ ಇದು ಡೈಲಾಗ್ ಗೀಲಾಗ್ ಹೊಡೆದು ಇದೇ ಹೇಳ್ತಾನ ಅವ. ಅದ ಒಂದು ಧಡನ್ ಧಡನ್ ಅಂತಂದು ಬಿ ಜಿ ಎಮ್ ಹಾಕಿ ಅವ ಮಸ್ತ್ ಹೈಡಾನ. ನಿನ್ನ ಫಾಲೋವರ್ಸ್ ಫೇಕ್ ಫಾಲೋವರ್ಸ್ ಸಂಬಂಧ ಫೇಕ್ ಫಾಲೋವರ್ಸ್ ಯಾವ ಬೇಕಾದ್ರೂ ಹಾಕ್ತಾನ. ರಿಯಲ್ ಕಂಟೆಂಟ್ ಏನಿದ್ರು ರಿಯಲ್ ಫಾಲೋವರ್ಸ್ ರಿಯಲ್ ಕಂಟೆಂಟಿಗೆ ಮಾತ್ರ ಬೆಲೆ ಕೊಡ್ತಾರಂತಂದು ಹೇಳಿ ಚಪ್ಪಲಿ ಫ್ಯಾನ್ ಅಣ್ಣ. ನೋಡ್ಬೇಕಿತ್ತ ಒಂದು ನಿನ್ನೆ ಏನು ಫುಲ್ ಖುಷಿಯಾಗಿ ನೀನೆ ಸ್ಟೋರಿನ ಹಾಕಿ ಬಿಟ್ಟನ ಅದನ್ನ ಅಣ್ಣಂದ ರಾವ್ಲಿಂಗ್ಸ್ ಅಣ್ಣಂದ. How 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 ಕೈ ಬಿಡನ್ರಿ ಇನ್ನ. ಹಂಗೆ ಹೊಲ ಬಂತ ದಾರ್ಯಾಗ ಮಂದಿ ಎಲ್ಲ ನೋಡ್ದಾರ, ಏನು ಕ್ಯಾರ್ಲೆ ಹೊಡಿತಾರ ಇನ್ನ. ಏ ಇದೇನೋ ನಾನು ರೋಡ ನೋಡಿರ್ಲಿಲ್ಲ ಮರ, ರೋಡಲ್ಲ ಇದನ್ನ ಟೈರ್ ಗಾಲಿ ಏನಾಗ್ಯಾವಂತ ಈಗ ಬಂದು ಬಿಟ್ಟ ನಂಗೆ ಟೂ ಟ್ವೆಂಟಿ ಸ್ಪೀಡ್ಯಾಗ. ಯಾವ ಕಯಾಲ ನೋಡ್ರಿ ದೋಸ್ತ್ರ, ಹಿಂಗೈತ್ರಿ ನಮ್ಮ ಹೊಲ. ಬಡವ್ರ ಹೊಲ ರೀ ಹಿಂಗೆ ಅದಾವ್ರಿ. ಅವ್ನು ಬಿಸಿಲು ಒಂದು ಸೂರ್ಯನ ಎತ್ತಿ ಕುಕ್ಕಾಕಂತಾನು ಯಪ್ಪ. ಹೋಗೋಣ್ರಿ ಇನ್ನ ಬೆಂಡ್ ತುಂಬ್ಕೊಂಬರಾಕ ಅವನವನ ಟಾನ್ I I I I I ಬೇಡ ಬೇಡ. How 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 ಹತ್ತು ಬೇಕ್ರಿ ಅವನು ಟೂ ಟ್ವೆಂಟಿ ಸ್ಪೀಡ್ನಾಗ. ಬ್ರೈಟ್ನೆಸ್ ಚಲೋ ಐತಿಲ್ರಿ ದೋಸ್ತ್ರ. ನಮ್ಮ ಫೋನ್ ಬಡವ್ರ ಫೋನ್ ಹೆಂಗದವ್ರಿ, ಬಡವ್ರ ಫೋನ್ಯಾಗ ವಿಡಿಯೋ ಕರೆಕ್ಟ್ ಬರಂಗಿಲ್ರಿ. ಹ್ಞೂ ಎಲ್ಲ ಸುತ್ಕೊಂಡು ಗಿತ್ಕೊಂಡು ಓ ಹೋ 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 ಬಂದಿವಿ ನೋಡ್ರಿ ಹೊಲಕ್ಕೆ. ಅಂದ್ರೆ ಬಂದಿವ್ರಿ ಹೊಲಕ್ಕೆ ದೋಸ್ತ್ರ. ಊಟ ಗೀಟ ಮಾಡಿದ್ರಲ್ರಿ ಎಲ್ಲಾರು ಮಧ್ಯಾಹ್ನ ಹಾಕಂತ ಇವತ್ತು ವಿಡಿಯೋ. I I I jump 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 ಲವಕ್ ಚಿಕ್ ಮಧ್ಯಾಹ್ನ ಹಂಗಲ್ ವಿಡಿಯೋ ಬೇರೆ ಕಡೆನ ಆಕತಿ. ಓ ಹಾ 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 ಹಾ. ಮೊನ್ನೆ ಫೇಕ್ ವಾಚಿಂಗ್ ಹಾಕರ್ಗೆ ಇದು ಮಾಡಿದ್ದೆ ಏನೋ ದೋಸ್ತ್ರ. ಮತ್ತೊಂದು ಏನೋ ಒಂದು ವಿಡಿಯೋ ಮಾಡಿ ಹಾಕಂತಾನೆ. ನಿಮ್ಮ ಸಪೋರ್ಟ್ ಇದ್ರೆ ಮುಂದೆ ಕಂಟಿನ್ಯೂ ಮಾಡ್ತಾನೆ ರೀ ದೋಸ್ತ್ರ. ಹಿಂಗೆ ನಿಮ್ಮ ಸಪೋರ್ಟ್ ತೋರಿಸ್ರಿ. ಹಿಂಗೆ ನಮ್ಮ ಲೈವ್ ನಮ್ಮಂಥ ಬಡವ್ರ ಲೈವ್ಗನು ಬರ್ರಿ, ದಿನ ಜಾಯ್ನ್ ಆಗ್ರಿ. ಯವ್ವ ಯಪ್ಪ ಕಾಲ ದಗ್ಗಡ್ ದುಗ್ಗಡ್ ಆಕತಿ ಬಿಡ. ಏನು ಹೇಳಕ್ಕೆ ಇಷ್ಟ ಪಡಾಕಂತೀನಪ್ಪ ಅನ್ನ ಅಂದ್ರೆ, ನಮ್ಮ ಕನ್ನಡ ಗೇಮಿಂಗ್ ಕಮ್ಯುನಿಟಿ ಒಳಗೆ ಭಾಳ streamers, low streamers, low device streamers ಮತ್ತು ಪಾಪ ಬ ಇನ್ನೂ ಏನು ಉಳ್ಕಾದ್ರ ಜಗ್ಗ ಮಂದಿ ಅದಾರ. ಹಿಂದಿ ಸ್ಟ್ರೀಮರ್ಸ್ ಹಂಗೆ ಒಗ್ಗಟ್ಟಾಗಿ ಅವ್ರವ್ರ ಲೋ ಡಿವೈಸ್ ಸ್ಟ್ರೀಮರ್ಸ್ನ ಅವ್ರು ಹೆಂಗೆ ಒಂದುಗೂಡಿಸ್ಕೊಂತ ಬೆಳೆಸ್ಕೊಂತ ಹೊಕ್ಕಾರ, ಆ ಥರ ನಾವು ಮಾಡಣ್ರಿ. ನಾವು ಒಂದು ಪ್ರೀತಿ ವಿಶ್ವಾಸ ಎಲ್ಲ ಇರಲಿ ರೀ ನಮಗೂ. ಸಣ್ಣ ಸ್ಟ್ರೀಮರ್ ಅದಾನಂದ್ರೆ ಅವಂಗೂ ಸಪೋರ್ಟ್ ಮಾಡೋಣ, ದೊಡ್ಡ ಸ್ಟ್ರೀಮರ್ ಅದಾನಂದ್ರೆ ಅವಂಗೂ ಸಪೋರ್ಟ್ ಮಾಡೋಣ. ದೊಡ್ಡ ಸ್ಟ್ರೀಮರ್ಸ್ ಸಪೋರ್ಟ್ ಮಾಡ್ತೇವೆ ಬಿಡು, ನಾವೆಲ್ಲರೂ ಮಾಡ್ತೇವೆ. ದೊಡ್ಡ ಸ್ಟ್ರೀಮರ್ಸ್ ನೋಡಿಬಿಟ್ಟವಿ ಚೊಕ್ಕಿ ಹೇಳಾಕಂತಾನ್ರಿ ದೋಸ್ತರ. ನಾ ಏನು ಯಾರನ್ನು ಕಾಂಟ್ರವರ್ಸಿ ಮಾಡ್ಕೊಳಕ್ಕೂ ಹೋಗಂಗಿಲ್ಲ, ಯಾರನ್ನ ಇದು ಮಾಡ್ಕೊಳಕ್ಕೂ ಹೋಗಂಗಿಲ್ಲ. ಏನಂದ್ರೆ ದೊಡ್ಡ ದೊಡ್ಡ ಸ್ಟ್ರೀಮರ್ಸ್, ಲೈವ್ ಸ್ಟ್ರೀಮರ್ಸ್ ಅಣ್ಣಾರ ಕನ್ನಡ ಗೇಮಿಂಗ್ ಕಮ್ಯುನಿಟಿ ಅವರ ಬರ್ರಿ, ನಮ್ಮಂಥ ಸಣ್ಣ ಸಣ್ಣ ಸ್ಟ್ರೀಮರ್ಸ್ಗೂ ಎಂಟ್ರಿ ಕೊಡ್ರಿ. ಏನೋ ಒಂದು ಎಂಟ್ರಿ ಕೊಟ್ರೆ ಅವ್ರಿಗೂ ಏನೋ ಒಂದು ಖುಷಿ ಆಕತ್ತಲ್ಲ. ಮಾತಾಡಕಂಕ್ರ ಕರೆಕ್ಟ್ ಆಗೋಲ್ಲ. ಈಗ ತಿಂದು ಬಂದನಿ, ತಿಂದು ಬಂದ್ಬಿಟ್ಲೆ ಹೊಲ್ದಾಗ ಮಾತಾಡಕಂತಾನೆ. ನಾ ಮಾತಾಡಿದ್ದು ಯಾರಿಗಾರ ಏನಾರ ಒಟ್ಟೆ ತಪ್ಪು ಅನ್ಸಿದ್ರೆ ಕೆರ್ಲೆ ಹೊಡೆದು ಬಿಡ್ರಿ, ಕೆರ್ಲೆ ಹೊಡೆದು ಬಿಡ್ರಿ. ನಮ್ಮ ಕಡೆ ಹಿಂಗೆ ಮಾತಾಡ್ತೇವ್ರಿ, ಅಷ್ಟೊಂದೇನು ಇದೇ ನಮಗೂ ಕರೆಕ್ಟಾಗಿ ಮಾತಾಡೋಕ್ಕೂ ಬರಂಗಿಲ್ಲ. ಹಿಂಗೆ ಇದ್ದಿದ್ದು ಇದ್ದಿದ್ದು ಚೊಕ್ ಹೇಳ್ಬಿಡ್ತೇವ್ರಿ ನಾವು. ಮೊದ್ಲೇ ಡಿ ಬಾಸ್ ಫ್ಯಾನ್ಸ್ ರೀ, ಇದ್ದಿದ್ದು ಇದ್ದಂಗೆ ಹೇಳ್ಬಿಡ್ತೇವೆ, ಯೋಚನೆನೂ ಮಾಡಕ್ಕೆ ಹೋಗಂಗಿಲ್ಲ. ಇಲ್ಲಿ ಬಂದೈತಿ ಅಂದ್ರೆ, ಇಲ್ಲಿ ಹುಟ್ಟೈತಿ ಅಂದ್ರೆ ಇಲ್ಲಿ ಬಾಯಾಗ ಬಂದು ಬಿಡ್ತೈತೆ ರೀ ಅದು ನಮಗೆ ಹಂಗೆ. ಅರೆ ಅಣ್ಣಾರ, ದೊಡ್ಡ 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 ಸ್ಟ್ರೀಮರ್ಸ್ ಅಣ್ಣಾರ, ಸ್ವಲ್ಪ ಸ್ವಲ್ಪ ಎಲ್ಲಾರ ಸ್ಟ್ರೀಮಿಗೆ ಎಂಟ್ರಿ ಕೊಡ್ತೀರಿ ನಮ್ಮ ಕನ್ನಡ ಗೇಮಿಂಗ್ ಕಮ್ಯುನಿಟಿ ಒಳಗೆ. ಎಲ್ಲಾರನ್ನೂ ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೂ ಬರ್ರಿಪ್ಪ ದೋಸ್ತರ, ಹಂಗೆ ಜಾಯ್ನ್ ಆಗ್ರಿ. ಇವತ್ತಿನ ಬ್ಲಾಗ್ನಾಗ ಸ್ವಲ್ಪ ಏನೇನೋ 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 ಒಂದೊಂದು ಎರಡು ವಿಷಯ ಹೇಳೀನಿ. ನನಗೆ ಅನ್ಸಿದ್ದು ಹಿಂಗೆ, ಇದನ್ನು ಮಾತ್ರ ನೀವು ಹೆಂಗೆ ತೊಗೊಂತೀರೋ ಇಲ್ಲೋ ಗೊತ್ತಿಲ್ಲ ನನಗೆ. ಇನ್ನು ನೀವು ನನಗೆ ಈ ಮಾತು ಕೇಳಿದ್ದಕ್ಕೆ ನೀವೇನು ಬೈತಿರೋ ನನಗೆ, ಏನು ಕಮೆಂಟ್ನಾಗ ಬಾಯಿಗೆ ಬಂದಂಗೆ ಉಗಿತಿರೋ ಗೊತ್ತಿಲ್ಲ ನನಗೆ. ಒಟ್ಟು ಮಾಡಂಗೆ ಮಾಡ, ನನ್ನ ಮನಸ್ಸಿನ್ಯಾಗ ಬಂತು ಮಾಡಿದ ವಿಡಿಯೋ ಈಗ ಹಾಕಾಕಂತಾನಿ. ಏನು ಕಾಮೆಂಟ್ ರಿಪ್ಲೈ ಕೊಡ್ತೀರಿ ಇದಕ್ಕೆ ನಾನು ನೋಡ್ತೇನೆ.
ನೋಡ್ರಿ ನಮ್ಮ ಹೊಲ ಎಲ್ಲ ಸ್ವಚ್ಛ ಮಾಡಿಸ್ಬೇಕು ನಾವು. ಕಸ ಬೆಳೆದ ಲೊಟ್ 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 ಅನ್ನು ಇದು ಆಗ್ಬಿಟ್ಟವು ಯಪ್ಪ ಜಗ್. ಹೋ ಮಾತಾಡಿ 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 ಇದನ್ನ ಆಗಕಂತ ಇನ್ನು ಬೆಂಡು ಹೋಗಿ ತುಂಬಕೇನು ಯಪ್ಪ ಇವ ಕಾಲ. ಮತ್ತೇನಂತೀರಿ ದೋಸ್ರ, ಬರ್ತೀರಲ್ಲ ನಮ್ಮಂಥ ಸ್ಟ್ರೀಮರ್ಸ್ಗನ, ಸಣ್ಣ ಸಣ್ಣ ಸ್ಟ್ರೀಮರ್ಸ್ಗನ ಸಪೋರ್ಟ್ ಮಾಡ್ತೀರಲ್ಲ? ಸಪೋರ್ಟ್ ಮಾಡ್ತಾ ಇದ್ದಾರೆ ಹಂಗೆ ಕಮೆಂಟ್ನಾಗ ಒಂದು ಮೂರು ದಿಲ್ ಹಾಕಿಬಿಡ್ರಿ ನೋಡೋಣ ಯಾರು ಸಮ್ ಸ್ಮಾಲ್ ಸ್ಟ್ರೀಮರ್ಸ್ಗೂ ಸಪೋರ್ಟ್ ಮಾಡ್ತಾನೆ ಅಂತೀರಿ. ನಮ್ಮ ಕಡೆ ಇದೊಂದು ಚೊಕ್ ಹೇಳ್ತೇನೆ ರೀ, ಗೇಮ್ ಪ್ಲೇ ಗೇಮ್ ಪ್ಲೇ ನಮಗೆ ಕರೆಕ್ಟಾಗಿ ಆಡಕ್ಕೆ ಬರೋದಿಲ್ಲ, ಗೇಮ್ ಪ್ಲೇ ಆಡಕ್ಕೆ ಬರೋಂಗಿಲ್ಲ, ಕಾಮಿಡಿ ಮಾಡ್ತೀವಿ, ಕಾಮಿಡಿ ಮಾಡ್ಕೊತಾನೆ ಗೇಮ್ ಪ್ಲೇ ಆಡ್ತಿರ್ತೀವಿ. ಇನ್ನೊಬ್ರನ್ನ ಖುಷಿ ಪಡ್ಸಕ್ಕಂತಂದು ನಾವು ಲೈವ್ ಸ್ಟ್ರೀಮ್ ಮಾಡ್ತಿರ್ತೀವಿ, ಇನ್ನೊಬ್ರು ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ಬೇಕಂತ ನಾವು ಅವ್ರಿಗೆ ಲೈವ್ ಜಾಯ್ನ್ ಹಾಕಿರ್ತೀವಿ. ಮತ್ತೀಗ ನಾ ಇದ್ದಿದ್ದ ಹೇಳ್ಬಿಡ್ತೇನೆ ನೋಡ್ರಿ, ಇದ್ದಿದ್ದು ಇವತ್ತು ಹೇಳೋದು ಬೇಡ, ಮತ್ತು ನಾಳೆಗೂ ಒಟ್ಟು ಇಟ್ಕೊಳಣ. ಫಸ್ಟು ಇವತ್ತು ಇದ್ದಂಗೆ ಇದ್ದಿದ್ದಂಗೆ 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 ಅಷ್ಟು ಹೇಳಿನೇ ಇವತ್ತು. ನಾಳೆ ಏನು ಹಿರ ಹೇಳಾಕ್ನಾಗ ಚಾನ್ಸ ಇರಂಗಿಲ್ಲ ರೀ ದೋಸ್ತ್ರ, ಹೌದಲ್ರಿ? ಇದಕ್ಕೆ ಏನಂತೀರಿ ನೀವು? ಹಾಂ ರೀ ದೋಸ್ತ್ರ ಹೇಳ್ರಿ, ನೀವರ ಏನಂತೀರಿ ಇದಕ್ಕೆ? ಇಷ್ಟು ಬೆಂಡ್ ಅದಾವ ಈಗ ತುಂಬಕ್ಕೆ ಇವನ್ನ ಧಗ್ಗಡ್ ದುಗ್ಗಡ್ ಧಗ್ಗಡ್ ದುಗ್ಗಡ್ ಧಗ್ಗಡ್ ದುಗ್ಗಡ್ದ ಅಂತಂದು ತುಂಬಡ್ರಿ. ಇನ್ನು ಬರ್ರಿ ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡಿ ಬಿಡೋಣ್ರಿ ಅಂತ. ಏ ಎಲ್ಲಿ ಹೋತ್ಪ ಅದು? ನಾವು ಒಂದು ಕಟ್ಟಿಗೆ ಬೇಕು ನನಗೀಗ. ಒಂದು ಹೆಂಗೆ ಮಾಡ್ತಾನೆ ನೋಡ್ರಿ ಈಗ ನಿಮಗೆ ಕಾಣಂಗೆ. ಇದು ಕರೆಕ್ಟ್ ನಾ ಮಾಡೋ ಹೊರಗೆ ಕಾಣ್ಬೇಕು ನಿಮಗೆ, ಹಂಗೆ ಮಾಡ್ತೇನೆ ರೀ. ಇಲ್ಲೊಂದು ದಂಟ ಐತ್ರಿ, ದಂಟಿಗೆ ಸಿಗಿಸ್ತೇನೆ ರೀ ಫೋನ್. ದಂಟಿಗೆ ಫೋನ್ ಸಿಗಿಸಿ ಅವನು ಅವನ ಈಗ ಮಾಡಾಕ್ ನಿಂತ್ರಿ ದೋಸ್ತ್ರ, ಚೊಕ್ಕ ಎಲ್ಲ ನಾ ಮಾಡೋದೆಲ್ಲ ಕಾಣ್ತದ ನೋಡ್ರಿ ನಿಮಗೆ. ಯಪ್ಪ ಮಾತಾಡಿ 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 ಭಾಳ ಇದಾಗತ್ತಂತ ನನಗೆ, ಬಾಯ ನೋಯ್ಸಾಕಂತ್ರಿಪ್ಪ ಅವನು ಅವನ. ತುಂಬನ್ರಿ ಇನ್ನು ದಗ್ಗಡ್ ದುಗ್ಗಡ್ ದಗ್ಗಡ್ ದುಗ್ಗಡ್ದ ಅಂತಂದು. ಮತ್ತೇನಂತೀರಿ ದೊಡ್ಡ ಮಂದಿ ಸಮಾಚಾರ? ಹಂಗ ನಮ್ದು ತ್ರೀ ಕೆ ಫ್ಯಾಮಿಲಿ ಕ ತುಂಬೈತೆ ಅಂತ್ರಿ. ನಮ್ದು ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೈತಿ. ಹಂಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಫಾಲೋ ಪೂರ್ತಿ ಕಂಪ್ಲೀಟ್ ಆದ್ರಿ ದೋಸ್ತ್ರ. ನಾನು ಏನು ಮಾಡ್ತಾನೆ ಅಂದ್ರಿ, ನಂದು ಒಂದು ಒಂದು ಸ್ಮಾಲ್ ಡ್ರೀಮ್ ಐತಿ, ಅದು ಕಂಪ್ಲೀಟ್ ಮಾಡ್ತೇನೆ ರೀ. ಒಂದು ಕೈಯಾಗ ಹಿಡ್ಕೋಬೇಕು, ಒಂದು ಕೈಯಾಗ ಇದು ಮಾಡ್ಬೇಕು. ಆ ಇದು ಹೇಳಂಗಿಲ್ರಿ, ಅದನ್ನು ಮನಸ್ಸಿನಾಗ ಇದ್ದಿದ್ದು. ನೀವು ಲಘು ಲಘು ಮಾಡ್ರಿ ಟೆನ್ ಕೆ ಕಂಪ್ಲೀಟ್. ನಾ ಏನು ಮಾಡ್ತೇನೆ ಅಂತ ನಾನು ಅದನ್ನು ವಿತ್ ಪ್ರೂಫ್ ವೀಡಿಯೋ ಮುಖಾಂತರ ಹಾಕ್ತೇನಂತೆ. ದಗ್ಗಡ್ ದುಗ್ಗಡ್ದು ಅಂತ ತುಂಬಾಕಂತವಿ. ಏನಂತೀರಪ್ಪ ಎಲ್ಲ ಸೌಕಾರ ಮಂದಿ?
ನಾ ಈಗ ಈ ವಿಡಿಯೋ ಮಾಡಿ ಹಾಕಂತಂದ್ರೆ ನಮ್ಮಂಥರ ವಿಡಿಯೋ ಯಾರು ನೋಡಂಗಿಲ್ಲ ರೀ ದೋಸ್ತ್ರ. ಯಾಕೆ ಹೇಳ್ರಿ, ನಾವು ಬಡವ್ರಿ, ಬಡವ್ರ ಅದಕ್ಕಲ್ರಿಪ್ಪ, ಬಡವ್ರ ಅಂತ ಅಲ್ಲ, ನಾವು ಹೊಲ್ದಾಗ ಕೆಲಸ ಮಾಡ್ತೇವೆ, ಹೊಲ್ದಾಗ ಇದು ಮಾಡ್ತೇವೆ ಅಂತ ಭಾಳ ಮಂದಿ ನೆಗ್ಲೆಕ್ಟ್ ಮಾಡ್ರಿ ಇರ್ತಾರೆ ರೀ ಭಾಳ ಮಂದಿ ದೋಸ್ತ್ರ. ಅದನ್ನಂಕ್ರ ಹೇಳ್ತೇನೆ ರೀ ನಾನು. ನಮ್ಮ ಕೆಲಸ ಅಂದ್ರೆ ಭಾಳ ಮಂದಿಗೆ ಅಲಕ್ಷ್ಯ ಇದು ಮನ್ಸಿನ ಮ್ಯಾಗ ತೊಗೊಂಬಿಡ್ತಾರೆ ಭಾಳ ಮಂದಿ. <coughs> ಹೇ ಇವನೇನು ಇದು ಮಾಡನ್ ಸರಿ ಅಂತಂದು ಭಾಳ ಮಂದಿ ಸ್ಕಿಪ್ ಮಾಡ್ರಿ ಇರ್ತಾರ. ನಮ್ಮದು ಒಟ್ಟು ವಿಡಿಯೋ ನೋಡ್ರಲ್ಲ, ನಮ್ಮದು ಕಂಟೆಂಟ್ ಹೆಂಗೈತಿ ಒಟ್ಟು ನಮಗೂ ತಿಳಿಸ್ರಿ ಕಮೆಂಟ್ನಾಗ, ನಮಗೂ ಗೊತ್ತಾಗತಿ ನಮ್ಮದು ಯಾವ ಥರ ಕಂಟೆಂಟ್ ಐತಿ, ಜನ್ರಿಗೆ ಇಷ್ಟ ಆಕತ್ತಿಲ್ಲೋ ನಮ್ಮ ಕಂಟೆಂಟ್ ಅಂತಂದು ನಾನು ಒಂದು ಏನೋ ಪ್ರಯತ್ನ ಮಾಡಾಕಂತನ್ರಿ. ನೋಡೋಣ್ರಿ ನಿಮ್ಮ ಸಪೋರ್ಟ್ ಹೆಂಗಿರ್ತೈತೆ ಅಂತ. ಇದು ಗಾಡ್ಯಾಗ ಎಕ್ಸೆಲ್ನಾಗ ಹೋಗಷ್ಟ ಈಗ ತುಂಬಕ್ ನಾನು. ಯವ್ವ ಯಪ್ಪ ವಸ್ತ್ರ ಇಲ್ಲಿಟ್ಟ ನೀವು ದೋಸ್ತ, ನನ್ನ ಮೈ ಕಡಿತೈತಿ ಬಿಡು ಯಪ್ಪ. ತೂ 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 ಮೈ ನಮ್ಮ ಅವ್ಗ ಮೊದ್ಲು ಹೇಳಬೇಕು ಫೋನ್ ಹಚ್ಚಿ, ಯವ್ವ ನೀರು ಕಾಸಿಡಬೇ ನೀನು ಜಳಕ ಮಾಡ್ತಾನೆ. ಬ್ಯಾಸ್ ಬಿಸಿಲು ಐತಿ, ಬಿಸಿಲು ಒಂದು ಐತಿ, ಏನು ಮಾಡ್ಬೇಕು ನನಗೆ ಗೊತ್ತಾಂಗಿಲ್ಲ ಈಗ ಕರೆಕ್ಟ್ ಟೈಮ್ನಾಗ. ನಾವು ತುಂಬ್ತಾನೆ, ಇನ್ನು ಬೆಂಡ್ ತುಂಬ್ತಾನೆ, ಬರಬ್ಬರಿ ತುಂಬ್ತಾನೆ ಅವನು ಅವನ. ಟಾನ್ ಡಡನ್ ಡಡನ್ ಡನ್ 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 ಡಡನ್ ಡ. ನಮ್ಮ ಬಿ ಜಿ ಎಮ್ ಹೆಂಗೈತ್ರಿ? ಟಾನ್ ಟಡನ್ ಟನ್ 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 ಟನ್. ಯವ್ವ ಕಯ್ಯ ಗಾಡಿ ಗುದ್ದಿ ಮೈ ನೋವು ಮಾಡ್ಕೊಂತಾರ, ಗಾಡಿ ಗುದ್ದಿ ಮೈ ನೋವು ಮಾಡ್ಕೊಂತವೆ ಅಂತಾರಲ್ರಿ. ಇದಕ್ಕ ನೋಡ್ರಿ, ಇದಕ್ಕ ಅಂತಾರ್ರಿ, ಇದು ಬರಂಗಿಲ್ಲಲ್ರಿ, ಇದನ್ನ ಕೀಳಾಕ ಹೋಗ್ಕಣ್ರಿ. ನನ್ನ ಮುಕ್ಕಳನ್ ತಿಂಡಿ ಅಲ್ಲನ್ರಿ, ಬ್ಯಾಡ ಬಿಡ್ರಿ ಅಂತದ. ಯವ್ವ ತುಂಬ್ತಾನ್ರಿ, ಮುಕ್ಕಳಿ ಮುಚ್ಕೊಂಡು ಸುಮ್ಮ ತುಂಬ್ತಾನೆ. ಎದಕ್ಕೆ ಮುಕ್ಕಳಿ ಮುಚ್ಕೊಂಡು ಸುಮ್ಮನೆ ತುಂಬನಂತ. ಹಾಂ ಬಾ, ಹಿಂಗೆ ಬಾ, ಹಿಂಗೆ ದಾರಿಗೆ. ಗಂಟಲಾಗ ಏನು ಸಿಕ್ಕೊಂಡತ್ ನಾವು, ಗಡ್ಡು ಗುಡಲ್ ಗಡ್ಡು ಗುಡಲ್ ಅಂತ ಹಿಂಗೆ ಯಾಕೆ ಮಾಡ್ತತ್ನಪ್ಪ ನನ್ನ ಗಂಟ್ಲ. ಇದು ತೋರಿಸ್ಕೊಂಡ್ರೆ ಬರ್ಬೇಕು. ಎಲ್ಲ bend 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 ಮೈ ಅಂಕ್ರು ಕಡಿತೈತ್ರಿ ದೋಸ್ತ್ರ. ಅವನು ಎಲ್ಲ ಕಡೆನೂ ಕಡಿತೈತಿ ಇದು ಹೆಚ್ಚು ಮುಗಂದು. ಮೊನ್ನೆ ಕೆರಿ ಬ ಅಲ್ಲಿ ಕಡೆ ಅಲ್ಲಿ ಕೆರಿಬಾರ್ದ್ರಿ ನಾನು ಆ ಜಗದಾಗ ಕಡ್ಯಾಕಂತತಿ ಅಂದ್ರೆ ಯಾವ ಲೆಕ್ಕಕ್ಕೆ ಎಲ್ಲೆಲ್ಲಿ ಹೋಗಿರ್ಬೇಕು ನೋಡ್ರಿ. ಗೊಂಜಾಳದ ತುಂಡು ಥಿಂಕ್ ಮಾಡ್ರಿ ಒಟ್ಟು, ಎಲ್ಲಿ ಕಡಿಬಾರ್ದು ಅದ ಜಗದಾಗನ ಕಡ್ಯಾಕಂತೈತಿ ಅಂದ್ರೆ ಅಂಥದ್ದು ಏನು ಮಾಡಿದ್ನೇನ ರೀ ನಾನು, ಅಂಥದ್ದು ಏನು ಮಾಡಿದ್ದಿಲ್ರಿ. ಒಟ್ಟು ಹೋಗಿ ಏನು ಮಾಡಿದೆ ಅಂದ್ರೆ ಗೊಂಜಾಳ ಮಿಷನ್ ಹಾಕಿದ ಗೊಂಜಾಳ ಹೋಗಿ ಒಟ್ಟೆ ಇದು ಮಾಡಿದ್ದೆ ನೋಡ್ರಿ. ತಿಕ್ಕೊಂಡೆ ಒಟ್ಟೆ ಒಂದಾಗಿಂದಾಕ ಹೋಗಿದ್ನಿ ರೀ, ಅಲ್ಲೇ ಶುರು ಹತ್ತಿ ಬಿಟ್ಟಿತ್ತು ರೀ ನನಗೆ. ಯವ್ವ ಅವತ್ತಂಕ್ರು ಪೌಡ್ರ್ ಎಲ್ಲ ಕಡೆ ಹಚ್ಚಿದ್ದಂದ್ರೆ ಮತ್ತು ಎಲ್ಲ ಕಡೆ ಅಂತಂದ್ರೆ ಅಂದ್ರೆ ಎಲ್ಲ ಕಡೆ ತಿಳ್ಕೊಬ್ಯಾಡ್ರಿ, ಮಖಕ್ಕೆ ರೀಪ ಮತ್ತು ನೀವು ಹಂಗೆ ತಿಳ್ಕೊಂಡೆ ಬೇರೆ ಬೇರೆ ಏನಾರು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ತಿಳ್ಕೊಳೋರು ಭಾಳ ಮಂದಿ ಇರ್ತಾರೆ ಹಂಗೆ ಅಣ್ಣಾರ, ಹಂಗೆ ತಿಳ್ಕೊಬೇಡ್ರಿ ಅಣ್ಣಾರೇ, ದೊಡ್ಡ ಮಂದಿ. ಡನ್ ಡಡನ್ ಡಡನ್ ಡನ್ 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 ಡಡನ್ ಡಡನ್ ಡನ್. ಅಂದ್ರು ಇದು ಪಿಕ್ಚರ ಮಸ್ತ್ ಇತ್ತಪ್ಪ. ಸೈಕ್ ನೋಡಿದೆ ನಿನ್ನೆ ನಾನು. ಟಾಕೀಸ್ಗೆ ಹೋಗೋದಾಗಿದ್ದಿಲ್ಲ ಮಾರ್ಕ್ ಪಿಕ್ಚರ್ ನೋಡಕ್ಕೆ. ಮಾರ್ಕ್ ನೋಡಿದೆ ಅಂದ್ರೆ ಇದು ಇದ್ರಾಗ ನೋಡಿದ್ದೆಪ್ಪ, ಟಿ ಫೋನ್ಯಾಗ ಬಂತಲ್ಲ ರಿಲೀಸ್ ಆತು. ಫುಲ್ ಎಚ್ ಡಿ ಆರ್ ಅಲ್ಲಿ ಡೌನ್ಲೋಡ್ ಮಾಡಿದ್ವಿ ನಾವು. ಅವನವ್ನ ಹಠ ಮೂರು ಜಿ ಬಿ ಕೊಟ್ವಿ, ಮೂರು ಜಿ ಬಿ ಕೊಟ್ಟು ಡೌನ್ಲೋಡ್ ಮಾಡಿದ್ವಿ. ಟಾಕೀಸ್ಗೆ ಹೋಗೋದು ಆಲಿಲ್ಲ ಅಂತ ಇದ್ರಾಗ ಡೌನ್ಲೋಡ್ ಮಾಡಿದೆ ಫೋನ್ಯಾಗ. ಹೊಕ್ಕಿದ್ವಿ ಅಂದರು ಆ ಟೈಮ್ನಾಗ ಬೇಕಲ್ರಿ ಮನಿ, ಬೇಕಲ್ರಿ ಮನಿ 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 <coughs> ಮನಿ ಕೇಳಿದ್ರೆ ಮನ್ಯಾಗ ಚಪ್ಪಲ್ಲೇ ಹೊಡಿತಾರ್ರಿ ಅಂತಂದು ಸುಮ್ಮ ಫೋನ್ಯಾಗ ಬರ್ರು ರಿಲೀಸ್ ಆಗೋ ಮಟ್ಟ ಮುಕ್ಕಳಿ ಮುಚ್ಕೊಂಡಿದ್ದೆ ಮ ಫೋನ್ಯಾಗ ನೋಡಿದೆ. ಅಂದ್ರೆ ರೀ ಸೈಕ್ ಐತ್ರಿ ಪಿಕ್ಚರ್ ನೋಡಿದ್ರೆ. <coughs> ಲಾಸ್ಟಿಗೆ ಒಂದು ಸೀನ್ ನೋಡಿ ಭಾಳ ಭಾಳ ಅಂದ್ರೆ ಭಾಳ ಮಾರ್ಕ್ ಪಿಕ್ಚರ್ ನಾನು ಲಾಸ್ಟ್ ಆ ಸೀನ್ ನೋಡಿ ಭಾಳ ಕಾಮಿಡಿ ಬಂತ್ರಿ ನನಗಂಕ್ರು. ಯಾರಂದ್ರೆ ಅದೇ ಅವನ್ ಸಿ ಎಮ್ ಆಗಿ ಪ್ರಮಾಣ ವಚನ ಸ್ವೀಕರಿಸ್ಬೇಕಾರೆ ಸುದೀಪ್ ಸರ್ ಬರ್ತಾರ ನೋಡ ತಗೊಂಡು ವಾಯ್ಸ್ ರೆಕಾರ್ಡ್ ಹಚ್ತಾರ ನೋಡ, ಏನೋ ಅಂತಿರ್ತಾನವ. ಈ ನಿನಗೆ ಸಹಿ ಮಾಡಕ್ಕೆ ಬೇಕಾಗಿರೋದು ಏನೋ ಡೈಲಾಗ್ ಹೊಡಿತಾನ, ಅದನ್ನ ಅಂಕ್ರು ಇದ್ರಾಗ ಹಾಕಿಬಿಟ್ಟಿರ್ತಾರ ಹೋಗು ಅವನು. ಇದು ಟೇಪ್ ರೆಕಾರ್ಡ್ನಾಗ. ಇವ ಕಾಲು ನೋಯ್ಸಾಕಂತ ಹೋದೇವ್ರ. ಗಾಡ್ಯಾಗ ಹೊಕ್ಕವನ ಇಷ್ಟು. ಹ್ಞೂ ದೋಸ್ತ್ರ ಸಾಕ್ರಿಪ್ಪ, ಗಾಡ್ಯಾಗ ಹೋಗಂಗಿಲ್ರಿ ಭಾಳ. ಫೋನ ಬಿದ್ದತಿ ಹೋಗ್ರಿ ಅವನು. ಯಪ್ಪ ಯಪ್ಪ ಫೋನ ಬಿದ್ದತಿ, ಇನ್ನು ಹೋಗಂಗಿಲ್ರಿ ಇನ್ನು ಗಾಡ್ಯಾಗ. ಯವ್ವ ಫೋನ್ ಅನ್ನೋದು ಸುಡಾಕಂತೈತ್ರಿ ಯಪ್ಪ. ಮೈಕ್ ಆಫ್ ಮಾಡ್ತಾನೆ, ಮೈಕ್ ಅಂತ ನೋಡ್ರಿ, ವಿಡಿಯೋ ಆಫ್ ಮಾಡ್ತಾನೆ. ಇದೇನಿದು ಜಿಲ್ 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 ಜಿಲ್? ಯಾರು ನಾಗವಲ್ಲಿ ಬಂದನಿ ಇಲ್ಲಿ ನೋಡಂತಡಿ. ಏನ್ ನಾಗವಲ್ಲಿ ಎಲ್ಲಿದಿ? ಎಲ್ಲಿ ಸಂಡ್ಯಾಗದಿನ? ಇಲ್ರಿ ದೋಸ್ತ್ರ, ನಾಗವಲ್ಲಿ ಜಿಲ್ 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 ಮಾಡಿದ್ಲ ಹೋಗೇ ಬಿಟ್ಟ. ಆಫ್ ಮಾಡ್ತಾನ್ರಿಪ್ಪ ಇನ್ನು ಸ್ಕ್ರೀನ್. ಇನ್ನು ನನ್ನ ಫೋನ್ ಬ್ಲಾಸ್ಟ್ ಆಕತಿ ಬಿಸಿಲ ಭಾಳ ವಿಡಿಯೋ ಮಾಡಿದ್ರೆ. ಮತ್ತೆ ಸಿಗ್ತೇನೆ ಅಂತ್ರಿ ದೋಸ್ತ್ರ. Bye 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 bye.